ನಮ್ಮ ದೇಶದ ಆಗಿನ ಕಾಲದಲ್ಲಿ ನೂರಕ್ಕೆ ಎಪ್ಪತ್ತೆರಡರಷ್ಟು ರೈತರು ಕೃಷಿಯನ್ನ ಅವಲಂಬಿಸಿದ್ರು ಈಗ ಇಪ್ಪತ್ತರಷ್ಟು ಇಲ್ಲ ಅನ್ನೋದು ಎದ್ದು ಕಾಣ್ತಿದೆ ಇತ್ತೀಚೆಗೆ ರೈತರು ಹೊಲವನ್ನ ಈಗ ಬಡಾವಣೆಗಳನ್ನು ಮಾಡಿಕೊಳ್ತಿದ್ದಾರೆ ಅಂತ ಜಾಗನೂರಹಟ್ಟಿ ಬಿಟಿ ಪ್ರಕಾಶ್ ಬೇಸರ ವ್ಯಕ್ತಪಡಿಸಿದ್ರು ನಾಯಕನಹಟ್ಟಿ ಪಟ್ಟಣದ ಮೈರಾಡ ಕಚೇರಿಯಲ್ಲಿ ರೈತರ ದಿನಾಚರಣೆ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು ನಂತರ ದೇಶದ ಕೆಲವು ರಾಜಕಾರಣಿಗಳು ಇಂದಿಗೂ ಚೌಧರಿ ಚರಣ್ ಸಿಂಗ್ರನ್ನ ಜನಪ್ರಿಯ ಜನನಾಯಕನಾಗಿ ಗುರುತಿಸುತ್ತಿದ್ದಾರೆ ರೈತ ನಾಯಕ ರೈತಪರ ಆಡಳಿತಗಾರ ರೈತಪರ ಹೋರಾಟಗಾರರ ದೇಶದ ಐದನೇ ಪ್ರಧಾನಮಂತ್ರಿ ಚೌಧರಿ ಚರಣ್ ಸಿಂಗ್ರವರ ಜನ್ಮದಿನವನ್ನ ರೈತರ ದಿವಸ್ ಕಿಸಾನ್ ದಿವಸ್ ರಾಷ್ಟೀಯ ರೈತ ದಿನಾಚರಣೆಯಾಗಿ ಆಚರಿಸಲಾಗುತ್ತದೆ ಅಂತ ತಿಪ್ಪೇರುದ್ರಸ್ವಾಮಿ ರೈತರ ಉತ್ಪಾದನಾ ಕಂಪನಿ ನಿರ್ದೇಶಕ ಜಾಗನೂರಹಟ್ಟಿ ಬಿಟಿ ಪ್ರಕಾಶ್ ಹೇಳಿದರು ಒಬ್ಬ ನಿಷ್ಠಾವಂತ ಕೆಲಸಗಾರ ಮತ್ತು ಸಾಮಾಜಿಕ ನ್ಯಾಯಾಲಯದಲ್ಲಿ ಕಟ್ಟನಂಬಿಕೆಯುಳ್ಳ ವ್ಯಕ್ತಿಯಾದ ಶ್ರೀ ಚರಣ್ ಸಿಂಗ್ ರವರಿಗೆ ಲಕ್ಷಾಂತರ ಜನ ರೈತರ ವಿಶ್ವಾಸವೇ ಶಕ್ತಿಯಾಗಿತ್ತು ಚರಣ್ ಸಿಂಗ್ ರವರು ಅಲ್ಪಾವಧಿಗೆ ಭಾರತ ದೇಶದ ಪ್ರಧಾನಮಂತ್ರಿಯಾಗಿದ್ದರು ಅಲ್ಪ ಆಡಳಿತಾವಧಿಯಲ್ಲೇ ದೇಶದ ರೈತರಿಗೆ ರೈತರ ಕಲ್ಯಾಣಕ್ಕೆ ಅವರು ಯೋಜನೆಗಳನ್ನು ತಂದಿದ್ದು ಇಂದಿಗೂ ಕೂಡ ಜನಪ್ರಿಯವಾಗಿವೆ ರೈತರ ಪರವಾಗಿ ರೈತರಿಗೆ ಸ್ನೇಹಿ ಯೋಜನೆಗಳನ್ನು ಜಾರಿಗೆ ತಂದಿದ್ದಾಗಿ ಅವರ ನೆನಪಿನಲ್ಲಿ ಈ ದಿನವನ್ನು ರೈತರ ದಿನಾಚರಣೆಯಾಗಿ ಆಚರಿಸಲಾಗುತ್ತಿದೆ ಅಂತ ಹೇಳಿದರು ಇನ್ನು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ತಿಪ್ಪೇರುದ್ರಸ್ವಾಮಿ ರೈತರ ಉತ್ಪಾದನಾ ಕಂಪನಿ ಲಿಮಿಟೆಡ್ ಅಧ್ಯಕ್ಷರಾದ ಸಿ ಮಂಜುನಾಥ್ ಭಾಗ್ಯಮ್ಮ ಉಪಾಧ್ಯಕ್ಷರು ಬಿಜಿ ಮರಣಪ್ಪ ಪಿಒ ತಿಪ್ಪೇಸ್ವಾಮಿ ರಾಜಣ್ಣ ಇನ್ನು ಈ ಒಂದು ಸಂದರ್ಭದಲ್ಲಿ ಶ್ರೀ ತಿಪ್ಪೇರುದ್ರಸ್ವಾಮಿ ರೈತರ ಉತ್ಪಾದನಾ ಕಂಪನಿ ಲಿಮಿಟೆಡ್ ಅಧ್ಯಕ್ಷ ಸಿ ಮಂಜುನಾಥ್ ಭಾಗ್ಯಮ್ಮ ಉಪಾಧ್ಯಕ್ಷರು ಬಿಜೆ ಮರುಣಪ್ಪ ಪಿಒ ತಿಪ್ಪೇಸ್ವಾಮಿ ರಾಜಣ್ಣ ಶ್ರೀ ತಿಪ್ಪೇರುದ್ರಸ್ವಾಮಿ ರೈತರ ಉತ್ಪಾದನಾ ಕಂಪನಿ ಲಿಮಿಟೆಡ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜೋಗಿಹಟ್ಟಿ ಎಚ್ಬಿ ತಿಪ್ಪೇಸ್ವಾಮಿ ಎಸ್ಒ ತಿಪ್ಪೇಸ್ವಾಮಿ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು ಮಳ್ಳೂರಹಟ್ಟಿ ಬಸಣ್ಣ ಜಿ ತಿಪ್ಪೇಸ್ವಾಮಿ ಸಣ್ಣ ಬೋರಜ್ಜ ಬಿಟಿ ಪ್ರಕಾಶ್ ವೆಂಕಟೇಶ್ ಗೌಡಗೆರೆ ರಾಜು ಧನಂಜಯ್ ಪತ್ರಕರ್ತ ನಿವೃತ್ತ ಶ್ರೀನಿವಾಸ್ ಹಾಗೂ ಇನ್ನಿತರ ಅಧಿಕಾರಿಗಳು ಹಾಜರಿದ್ರು ಹರೀಶ್ ಎನ್ ಕೆ ಎಸ್ ಟಿವಿ ಫೋರ್ ನಾಯಕನಹಟ್ಟಿ ತಮ್ಮ ಹುಟ್ಟುಹಬ್ಬದ ದಿನವನ್ನು ನಾವು ನಾವು ಈ ರೈತರ ದಿನಾಚರಣೆ ಅಂತೇಳಿ ಆಚರಿಸಿದ್ವಿ ಅಂದ್ರೆ ಈಗ ಅವರು ನಮ್ಮ ದೇಶದ ಪ್ರಧಾನಿ ಪ್ರಧಾನಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ ಎಂಬ ಅತಿ ಕಡಿಮೆ ಅಂದ್ರೆ ಒಂದು ವರ್ಷದ ಅವಧಿಯಲ್ಲಿ ಅವರು ನಮ್ಮ ರೈತರಿಗಾಗಿ ಹಲವಾರು ಯೋಜನೆಗಳನ್ನು ಕೃಷಿ ನೀತಿ ಮತ್ತೆ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದು ಮತ್ತೆ ರೈತರ ರೈತರ ಇದಕ್ಕೆ ಜಾಸ್ತಿ ಅವರು ಒತ್ತು ಕೊಟ್ಟಿದ್ರಿಂದ ಅವರ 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 ಜನ್ಮ ದಿನವನ್ನು ನಾವು ರೈತರ ದಿನಾಚರಣೆಯನ್ನ ಆಚರಿಸಿದ್ವಿ ನಮ್ಮ ದೇಶ ನಿಮಗೆಲ್ಲ ಗೊತ್ತಿರಬಹುದು ನಮ್ಮ ದೇಶ ದೇಶದ ಆರ್ಥಿಕತೆ ಕೃಷಿಯ ಮೇಲೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ ರೈತರನ್ನ ಆಳಿ ಆಡಳಿತ ನಡೆಸುವ ಅಧಿಕಾರಿಗಳಾಗಲಿ ಅಥವಾ ಯಾರೇ ಶ್ರೀಮಂತರಾಗಲಿ ಕಾರ್ಪೊರೇಟ್ ಆಗಲಿ ಕಡೆಗಣಿಸಬಾರದು ರೈತರನ್ನ ಸರ್ವ ಜನ ಸುಖನೀ ಭವಂತ ಹಿಂದೆ ಹೇಳ್ಬಿಟ್ಟಿದ್ದಾರೆ ನಾವು ಆ ರೀತಿ ಒಳ್ಳೆ ರೀತಿಯಲ್ಲಿ ಒಳ್ಳೆ ಒಂದು ಉತ್ತಮ ಯೋಜನೆಗಳನ್ನ ಸರ್ಕಾರ ಜಾರಿಗೆ ತರಬೇಕು ರೈತರಿಗೆ ಇನ್ನೂ ವಿಶೇಷವಾದ ಯೋಜನೆಗಳನ್ನು ಜಾರಿಗೆ ತಂದು ಎಲ್ಲಿ ಬಯಲು ಪ್ರದೇಶ ಆಯಿತು ಅಲ್ಲಿ ನೀರಾವರಿ ಯೋಜನೆ ಜಾರಿಗೊಳಿಸಬೇಕಂತ ಹೇಳ್ತಾ ಈ ಒಂದು ಸಭೆ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂತ ನನ್ನೆಲ್ಲ ಆತ್ಮೀಯ ರೈತ ಬಂಧುಗಳಿಗೆ ಮತ್ತೊಮ್ಮೆ ಹೊಂದಿಸಿ ವೇದಿಕೆ ಮೇಲೆ ಗಣ್ಯರಿಗೆಲ್ಲ ಹೊಂದಿಸಿ ಹಾಗೂ ನನ್ನ ಆತ್ಮೀಯ ಸಹೋದರರಾದಂಥ ಪತ್ರಿಕಾ ವಧಿಕಾರವನ್ನು ಅವರಿಬ್ಬರಿಗೂ ಹೊಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ